ನಮಸ್ಕಾರ ವೀಕ್ಷಕರೇ, ಈಗಾಗಲೇ ನಾನು ಸರ್ಕಾರಿ ಜಮೀನುಗಳಲ್ಲಿ ಹಕ್ಕನ್ನು ಪಡೆಯುವ ವಿಧಾನಗಳ್ಯಾವುದು ಅನ್ನೋದ್ರ ಕುರಿತಾಗಿ ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಅದರಲ್ಲಿ ಸರ್ಕಾರದ ಯಾವುದೇ ಯೋಜನೆ ಅಡಿಯಲ್ಲಿ ಒಂದು ಮಂಜೂರಾತಿಯನ್ನು ಪಡೆಯೋದು, ಅನುದಾನ ಪಡೆಯೋದು, ಅಥವಾ ಯಾವುದೇ ಒಂದು ಅನುಮತಿ ಇಲ್ಲದೆ ಅಥವಾ ಪರವಾನಗಿ ಇಲ್ಲದೆ ಅಥವಾ ಪ್ರತಿಕೂಲ ಸ್ವಾಧೀನದ ಹಕ್ಕನ್ನು ಗಳಿಸದೆ, ಅಂದರೆ ನ್ಯಾಯಾಲಯದ ಒಂದು ಆದೇಶ ಇಲ್ಲದೆ ಅಥವಾ ಅನಧಿಕೃತವಾದಂಥ ಕಟ್ಟಡವನ್ನು ಅಕ್ರಮ ಸಕ್ರಮದ ಅಡಿಯಲ್ಲಿ ರೆಗ್ಯುಲರೈಸೇಷನ್ ಮಾಡ್ಕೊಳ್ಳುವಂಥದ್ದು, ಅಥವಾ ಯಾವುದೇ ಒಂದು ಹಕ್ಕುಪತ್ರ ಇಲ್ಲದೆ ಆ ಒಂದು ಸರ್ಕಾರಿ ಜಮೀನಿನಲ್ಲಿ ಬೇಕಾಯ್ದೇಶರಾಗಿ ಕಬ್ಜೆ ಇರುವುದು ಒಂದು ಅಪರಾಧ ಆಗ್ತದೆ. ಅದಕ್ಕಾಗಿ ಯಾವುದಾದ್ರೂ ಒಂದು ಸರ್ಕಾರದ ಒಂದು ಅನುಮತಿ ಅಥವಾ ಅನುದಾನ ಅಥವಾ ಯಾವುದೇ ಒಂದು ಪರವಾನಗಿ, ಈ ರೀತಿ ಸರ್ಕಾರದ ಒಂದು ಸಮ್ಮತಿ ಇಲ್ಲದೆ ಯಾವುದೇ ಭೂಮಿಯನ್ನು ಕಬ್ಜೆಯಲ್ಲಿಟ್ಟುಕೊಳ್ಳೋದು ಅಥವಾ ಉಪಯೋಗಿಸೋದು, ಅದನ್ನು ಪರಭಾರೆ ಮಾಡುವುದು, ಈ ರೀತಿ ಮಾಡೋದು ಅಪರಾಧ ಆಗ್ತದೆ ಅಂಥೇಳಿ karnataka ಭೂ ಕಬಳಿಕೆ ನಿಷೇಧ ಅಧಿನಿಯಮ 2011 ಕಾಯ್ದೆ ಹೇಳ್ತದೆ. Karnataka Land Grabbing Prohibition Act 2011 ಅಂತೇಳಿ. ಸೊ ಈ ಕಾಯ್ದೆ ಒಂದು ಸಂಕ್ಷಿಪ್ತ ವಿವರವನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಭೂಮಿ ಅಂತಂದರೆ ಏನು, ಯಾವ ಭೂಮಿಗೆ ಈ ಕಾಯ್ದೆ ಅನ್ವಯ ಆಗ್ತದೆ ಅಂತಂದರೆ ಸರ್ಕಾರಕ್ಕೆ, ವಕ್ಫ್ ಬೋರ್ಡ್ಗೆ ಅಥವಾ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳು, ಅಂದರೆ ಚಾರಿಟೇಬಲ್ ಎಂಡೋಮೆಂಟ್ಸ್ ಅಂತ ಅಂತೀವಿ, ಚಾರಿಟೇಬಲ್ ಟ್ರಸ್ಟ್ ಅಂತ ಅಂತೀವಿ. ಸೊ ಆ ರೀತಿ ಒಂದು ಧಾರ್ಮಿಕ ಸಂಸ್ಥೆಗೆ ಸೇರಿದಂಥ ಅಥವಾ ಸರ್ಕಾರಕ್ಕೆ ಸೇರಿದಂಥ ಅಥವಾ ಒಂದು ಸ್ಥಳೀಯ ಪ್ರಾಧಿಕಾರಕ್ಕೆ ಸೇರಿದಂಥ ಅಥವಾ ಸರ್ಕಾರದ ಒಡೆತನದಲ್ಲಿರುವ ಅಥವಾ ಸರ್ಕಾರದ ನಿಯಂತ್ರಣದಲ್ಲಿರುವ ಅಥವಾ ಸರ್ಕಾರದ ವ್ಯವಸ್ಥಾಪನೆ ಅಂದರೆ ಸರ್ಕಾರದ ಮ್ಯಾನೇಜ್ಮೆಂಟ್ ಇರುವಂಥ ಒಂದು ಯಾವುದೇ ಶಾಸನಬದ್ಧ ಅಥವಾ ಶಾಸನಬದ್ಧವಲ್ಲದ, ಅಂದರೆ ಅದು ನೋಂದಾಯಿತ ಇರ್ಬೋದು, ನೋಂದಾಯಿತವಲ್ಲದೆ ಇರುವಂಥ ಯಾವುದೇ ಒಂದು ಸಂಸ್ಥೆ ಇದ್ದರೂ ಸಹಿತ ಆ ಸಂಸ್ಥೆಗೆ ಸೇರಿದಂಥ ಭೂಮಿ ಇದ್ದರೆ ಆ ಭೂಮಿಗೆ ಈ ಕಾಯ್ದೆ ಅನ್ವಯ ಆಗ್ತದೆ. ಅಂಥ ಭೂಮಿಯನ್ನು ಯಾರು ಬೇಕಾಯ್ದೇಶರಾಗಿ ಬಳಸೋಕ್ಕೆ, ಉಪಯೋಗಿಸೋಕ್ಕೆ, ಕಬ್ಜೆಯನ್ನು ಹೊಂದಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಈ ಕಾಯ್ದೆ ತಿಳಿಸ್ತದೆ. ಮತ್ತು ಆ ಭೂಮಿ ಅಷ್ಟೇ ಅಲ್ಲ, ಭೂಮಿಗೆ ಸಂಬಂಧಪಟ್ಟಂಥ ಇತರ ಹಕ್ಕುಗಳೇನಿರ್ತವೆ ಅವನು ಸಹಿತ ಇಲ್ಲಿ ಬಳಸಲಿಕ್ಕೆ ಬರುವುದಿಲ್ಲ. ಭೂಮಿಯಲ್ಲಿ ಅಥವಾ ಅದರ ಮೇಲೆ ಇರುವ ಹಕ್ಕುಗಳು, ಭೂಮಿಯಿಂದ ಪ್ರಾಪ್ತವಾಗುವ ಪ್ರಯೋಜನಗಳು ಮತ್ತು ಭೂಮಿಗೆ ಲಗತ್ತಾಗಿರುವ ಅಥವಾ ಭೂಮಿಗೆ ಲಗತ್ತಾಗಿರುವ ಯಾವುದೇ ವಸ್ತುವಿಗೆ ಕಾಯಮಾಗಿ ಜೋಡಿಸಲಾದ ಕಟ್ಟಡಗಳು, ನಿರ್ಮಿತಿಗಳು ಮತ್ತು ಇತರ ವಸ್ತುಗಳನ್ನು ಸಹಿತ ಇದು ಒಳಗೊಳ್ತದೆ ಅಂತ ಹೇಳಿ ಈ ಕಾಯ್ದೆ ಹೇಳ್ತದೆ. ಅಂದರೆ ಭೂಮಿ ಮತ್ತು ಭೂಮಿಯ ಮೇಲೆ ಇರುವಂಥ ಹಕ್ಕುಗಳು, ಆ ಭೂಮಿ ಮೂಲಕ ಬರುವಂಥ ಯಾವುದೇ ಹಕ್ಕುಗಳಿರ್ಬೋದು, ಭೂಮಿಯಿಂದ ಹೊಂದುವಂಥ ಯಾವುದೇ ಪ್ರಯೋಜನಗಳಿರ್ಬೋದು, ಅಥವಾ ಭೂಮಿಗೆ ಅಟ್ಯಾಚ್ ಆಗಿರುವಂಥ, ಲಗತ್ತಾಗಿರುವಂಥ ಯಾವುದೇ ವಸ್ತುಗಳು, ಅದು ಕಟ್ಟಡ ಇರ್ಬೋದು ಅಥವಾ ಏನೋ ಒಂದು ಮೆಷಿನರಿ ಇನ್ಸ್ಟಾಲ್ ಆಗಿರ್ಬೋದು, ಯಾವುದೇ ಒಂದು ಟವರ್ ಇನ್ಸ್ಟಾಲ್ ಆಗಿರ್ಬೋದು, ಯಾವುದೇ ಥರದ ವಸ್ತುವನ್ನು ಅಲ್ಲಿ ಶಾಶ್ವತವಾಗಿ ಅದಕ್ಕೆ ಭೂಮಿಗೆ ಲಗತ್ತಾಗಿಸಿದರೆ ಅಥವಾ ಆ ರೀತಿ ಒಂದು ವಸ್ತುವಿಗೆ ಭೂಮಿಗೆ ಲಗತ್ತಾಗಿರುವಂಥ ವಸ್ತುವಿಗೆ ಮತ್ತೆ ಏನಾದರೂ ಆ ಕನೆಕ್ಟೆಡ್ ಆಗಿರುವಂಥ ವಸ್ತು ಅಲ್ಲಿ ಫಿಕ್ಸ್ ಆಗಿ ಕೊಡಿಸಿದ್ರೆ ಅದು ಸಹಿತ ಇಲ್ಲಿ ಆ ಭೂಮಿ ಅಂತಲೇ ಕನ್ಸಿಡರ್ ಆಗ್ತದೆ. ಅದಕ್ಕೂ ಸಹಿತ ಈ ಒಂದು ಕಾಯ್ದೆ ಅನ್ವಯ ಆಗ್ತದೆ. ಅದನ್ನು ಯಾರು ಬೇಕಾದಷ್ಟರಾಗಿ ಬಳಸಕ್ಕೆ ಬರುವುದಿಲ್ಲ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕು. ಮತ್ತು ಭೂ ಕಬಳಿಕೆ ಅಂದರೆ ಯಾವುದೇ ಕಾನೂನುಬದ್ಧ ಹಕ್ಕುದಾರಿಕೆ ಇಲ್ಲದೆ ಮತ್ತು ಅಂತ ಭೂಮಿಯನ್ನು ಕಾನೂನು ಬಾಹಿರವಾಗಿ ಸ್ವಾಧೀನಕ್ಕೆ ತೆಗೆದುಕೊಳ್ಳುವ ದೃಷ್ಟಿಯಿಂದ, ಅಂದರೆ ದುರುದ್ದೇಶದಿಂದ ಯಾವುದೇ ಭೂಮಿಯನ್ನು ಸ್ವತಃ ಕಬಳಿಸುವ ಅಥವಾ ಅಂದರೆ ತಾನೇ ಬಳಸೋಕ್ಕೆ ತಾನು ಸ್ವಂತಕ್ಕಾಗಿ ಉಪಯೋಗಿಸುವಂಥ ಉದ್ದೇಶ, ಅಥವಾ ಬೇರೆಯವರಿಗೆ ಗೇಣಿಗಳು ಅಥವಾ ಗುತ್ತಿಗೆಗಳು ಅಥವಾ ಲೈಸೆನ್ಸ್ ಯಾವುದೇ ಒಂದು ಅಗ್ರಿಮೆಂಟ್ ಮೂಲಕ ಒಪ್ಪಂದಗಳನ್ನು ಮಾಡಿಕೊಳ್ಳುವ ಮೂಲಕ ಅದನ್ನು ಬಳಸುವಂಥದ್ದು, ಕಬಳಿಸುವಂಥದ್ದು, ಅಥವಾ ಅವುಗಳನ್ನು ಸೃಷ್ಟಿ ಮಾಡುವ ಅಥವಾ ಮಾರಾಟ ಅಥವಾ ಬಾಡಿಗೆ ಕೊಡುವ ದುರುದ್ದೇಶದಿಂದ ಭೂಮಿಯ ಮೇಲೆ ಅಕ್ರಮ ನಿರ್ಮಿತಿಗಳನ್ನು ಕಟ್ಟುವುದು. ಸೊ ಈ ಒಂದು ಉದ್ದೇಶದಿಂದ ಬೇರೆಯವರಿಗೆ ಪರಭಾರೆ ಮಾಡುವ ದುರುದ್ದೇಶದಿಂದ ಆ ಭೂಮಿಯ ಮೇಲೆ ಸ್ವತಃ ತಾವು ಒಂದು ಏನು ಕಟ್ಟಡ ಕಟ್ಟುವುದು ಅಥವಾ ಆ ಒಂದು ಕಟ್ಟಡ ಕಟ್ಟಿ ಅದನ್ನು ಮಾರಾಟ ಮಾಡೋದು, ಬಾಡಿಗೆ ಕೊಡುವುದು, ಈ ಉದ್ದೇಶ ಇಟ್ಟುಕೊಂಡು ಅಲ್ಲಿ ಕಟ್ಟಡ ಕಟ್ತಾ ಇದ್ರೆ ಅದು ಸಹಿತ ಇಲ್ಲಿ ಭೂ ಕಬಳಿಕೆ ಅಂತ ಆಗ್ತದೆ. ಅಷ್ಟೇ ಅಲ್ಲ, ತಾವು ಕಟ್ಟದೆ ಬೇರೆಯವರಿಗೆ ಕಟ್ಟಕ್ಕೆ ಆ ಒಂದು ಅನುಮತಿಯನ್ನು ಕೊಡುವಂಥ ಉದ್ದೇಶ ಇಟ್ಟುಕೊಂಡು ಅಲ್ಲಿ ಬೇರೊಬ್ಬ ವ್ಯಕ್ತಿಗೆ ಆ ಜಮೀನನ್ನು ಬಾಡಿಗೆ ಕೊಡೋದು, ಗುತ್ತಿಗೆ ಅಥವಾ ಲೈಸೆನ್ಸ್ ಆಧಾರದ ಮೇಲೆ ಅಂತ ಭೂಮಿಯನ್ನು ಕೊಡೋ ಯಾವುದೇ ಒಂದು ಒಪ್ಪಂದ ಇದ್ರೂ ಸಹಿತ, ಆ ಚಟುವಟಿಕೆ ಇದ್ರೂ ಸಹಿತ ಅದು ಭೂ ಕಬಳಿಕೆ ಅಂತ ಆಗ್ತದೆ. ಮತ್ತು ಭೂ ಕಬಳಿಕೆದಾರ ಅಂದ್ರೆ ಯಾರು? ಸ್ವತಃ ಅವನು ತಾನೇ ಭೂ ಕಬಳಿಕೆ ಮಾಡಿರ್ಬೋದು, ಅಥವಾ ಒಂದಷ್ಟು ವ್ಯಕ್ತಿಗಳು ಕೂಡಿ ಭೂ ಕಬಳಿಕೆ ಮಾಡಿರ್ಬೋದು, ಒಂದು ಸಂಘ ಸಂಸ್ಥೆಗಳು ಕೂಡಿ ಅದನ್ನು ಭೂ ಕಬಳಿಕೆ ಮಾಡಿರ್ಬೋದು, ಅಥವಾ ಅಲ್ಲಿ ಒಂದು ಕಟ್ಟಡ ಕಟ್ಟುವುದಕ್ಕಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಆ ಒಂದು ಆರ್ಥಿಕ ನೆರವು ನೀಡಿರ್ಬೋದು, ಅಥವಾ ಆ ಮೂಲಕ ಅಲ್ಲಿ ಭೂ ಬಾಡಿಗೆಯನ್ನು ತೆಗೆದುಕೊಳ್ಳುವ ದುರುದ್ದೇಶ ಹೊಂದಿದ್ರೆ ಅಥವಾ ಒಂದು ಪ್ರಚೋದನೆ ಕೊಟ್ಟಿದ್ರೆ ಮತ್ತು ಅವರಿಗೆ ಸಹಾಯ ಮಾಡಿದರೆ, ಈ ರೀತಿ ಅಲ್ಲಿ ಭೂ ಕಬಳಿಕೆದಾರಿಕೆ ಏನು ಚಟುವಟಿಕೆ ಇದೆ ಅದಕ್ಕೆ ಯಾವುದೇ ರೀತಿ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಾಯ ಮಾಡಿದಂಥ ವ್ಯಕ್ತಿಗಳು ಸಹಿತ ಅಲ್ಲಿ ಭೂ ಕಬಳಿಕೆದಾರ ಅಂತ ಕನ್ಸಿಡರ್ ಆಗ್ತಾರೆ. ಮತ್ತು ಅಷ್ಟೇ ಅಲ್ಲ, ಅವರ ಉತ್ತರಾಧಿಕಾರಿಗಳು ಸಹಿತ, ಅವರ ವಾರಸುದಾರರು ಸಹಿತ ಅಲ್ಲಿ ಆ ಭೂ ಕಬಳಿಕೆದಾರ ಅಂತ ಕನ್ಸಿಡರ್ ಆಗ್ತಾರೆ. ಅವ್ರ ಮೇಲೂ ಸಹಿತ ಕ್ರಮ ತೆಗೆದುಕೊಳ್ಬೋದು ಅನ್ನೋದು ಕಾಯ್ದೆ ಹೇಳ್ತದೆ. ಮತ್ತು ಈ ಕಾಯ್ದೆ ಪ್ರಕಾರ ಭೂ ಕಬಳಿಕೆ ನಿಷೇಧ ಆದಾಯ ಅಂತ ಹೇಳ್ತದೆ. ಅಂದರೆ ಈ ರೀತಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಭೂ ಕಬಳಿಕೆ ಮಾಡಿ ಅಪರಾಧ ಮಾಡಿದರೆ ಅದಕ್ಕೆ 1 ವರ್ಷಕ್ಕೆ ಕಡಿಮೆ ಇಲ್ಲದ ಆದರೆ 3 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಜೈಲು ಶಿಕ್ಷೆ ಮತ್ತು 25,000 ರೂಪಾಯಿವರೆಗಿನ ದಂಡವನ್ನು ಸಹಿತ ವಿಧಿಸುವಂತದನ್ನು ಈ ಕಾಯ್ದೆ ಹೇಳ್ತದೆ. ಈ ಭೂ ಕಬಳಿಕೆಯ ಪ್ರಕರಣಗಳನ್ನು ಶೀಘ್ರವಾಗಿ ಇತ್ಯರ್ಥ ಮಾಡಲಿಕ್ಕೆ, ವಿಚಾರಣೆ ಮಾಡಲಿಕ್ಕೆ ಅದಕ್ಕಾಗಿ ಒಂದು ವಿಶೇಷ ನ್ಯಾಯಾಲಯವನ್ನು ರಚಿಸುವಂತದಕ್ಕೆ ಈ ಕಾಯ್ದೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತು ಈ ವಿಶೇಷ ನ್ಯಾಯಾಲಯದಲ್ಲಿ ಒಬ್ಬ ಅಧ್ಯಕ್ಷರು ಮತ್ತು 4 ಇತರ ಸದಸ್ಯರನ್ನು ಒಳಗೊಂಡಿರುವಂಥ ಒಂದು ನ್ಯಾಯಾಲಯವನ್ನು ನಡೆಸಿಕೊಂಡು ಹೋಗಬೇಕಾಗ್ತದೆ. ಮತ್ತು ಈ ಕಬಳಿಸಲಾದ ಭೂಮಿಯ ಪರಭಾರೆಯ ನಿಷೇಧ ಅಂತೂ ಬರ್ತದೆ ಇಲ್ಲಿ. ಅಂದ್ರೆ ಏನು, ಈಗಾಗಲೇ ಒಬ್ಬ ವ್ಯಕ್ತಿ ಅಂತ ಭೂಮಿಯನ್ನ ತಾನು ಕಬಳಿಸಿಕೊಂಡಿದ್ದಾನೆ, ಸರ್ಕಾರಿ ಭೂಮಿಯನ್ನ, ಅಥವಾ ಅಲ್ಲಿ ಭೂಮಿಗೆ ಲಗತ್ತಾಗಿರುವಂಥ ವಸ್ತುವನ್ನು ಅಥವಾ ಕಟ್ಟಡವನ್ನು ತಾನು ಅದನ್ನು ಸ್ವತಃ ಭೂ ಕಬಳಿಕೆ ಮಾಡಿ ಅದನ್ನು ತದನಂತರ ಬೇರೆಯವರಿಗೆ ಮಾರಾಟ, ಗುತ್ತಿಗೆ, ದಾನ, ವಿನಿಮಯ, ಒಪ್ಪಂದ, ಅಧ್ಯಾರ್ಪಣ ಅಂದರೆ ಸರೆಂಡರ್ ಮಾಡೋದು, ಭೋಗ್ಯದ ಅಡಮಾನ ಅಂದರೆ ಯೂಸುಫ್ರಕ್ಟರಿ ಮಾರ್ಗೇಜ್ ಅಂತಾರೆ, ಅಥವಾ ಬೇರೆ ಯಾವುದೇ ರೂಪದಲ್ಲಿ ಪರಭಾರೆ ಮಾಡೋದಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ವ್ಯವಹಾರ ಮಾಡಿಕೊಂಡಿದ್ರೆ ಅಂತ ಭೂಮಿಯ ಸಂಬಂಧದಲ್ಲಿ ಮಾಡಿಕೊಳ್ಳಲಾದ ಆಸ್ತಿ ವಿಭಜನೆ ಅಥವಾ ರಚಿಸಲಾದ ಒಂದು ಟ್ರಸ್ಟು, ಅವುಗಳನ್ನು ಈ ಅಧಿನಿಯಮ ಪ್ರಾರಂಭಕ್ಕೆ ಮುಂಚೆ ಮಾಡಿರಲಿ ಅಥವಾ ತರುವಾಯ ಮಾಡಿರಲಿ, ವಿಶೇಷ ನ್ಯಾಯಾಲಯ ಆದೇಶಿಸುವಷ್ಟರ ಮಟ್ಟಿಗೆ ಹೊರತು ಉಳಿದಂತೆ ಅಕೃತ ಮತ್ತು ಶೂನ್ಯವಾಗಿರತಕ್ಕದ್ದು. ಅಂದರೆ ಆ ರೀತಿ ಮಾಡಿದಂಥ ಯಾವುದೇ ಒಂದು ವ್ಯವಹಾರ ಏನಿದೆ ಅದು ಬೇಕಾಯ್ದೇಶರಾಗಿರ್ತದೆ, ಅದು ಅಸಿಂಧು ಆಗ್ತದೆ. ಅದನ್ನು ನಲ್ ಅಂಡ್ ವೈಡ್ ಅಂತ ಹೇಳ್ತೀವಿ. ಅಂದರೆ ಅದಕ್ಕೆ ಯಾವುದೇ ಕಾನೂನಿನ ಮಾನ್ಯತೆ ಇಲ್ಲ. ಆ ವ್ಯವಹಾರ ಮೂಲಕ ಏನಾದರೂ ದುಡ್ಡು ಕೊಟ್ಟು ತೊಗೊಂಡು ಮಾಡಿದರೆ ಅದಕ್ಕೆ ಅದನ್ನು ಮರಳಿ ಪಡೆಯೋಕ್ಕೆ ಹಕ್ಕಿಲ್ಲ. ಸೊ ಆ ಮೂಲಕ ಆ ವ್ಯವಹಾರ ಕಾನೂನು ಪ್ರಕಾರ ಅದು ಕೋರ್ಟಿನಲ್ಲಿ ಏನು ವಿಶೇಷ ನ್ಯಾಯಾಲಯ ಮಾಡಿರ್ತಾರೆ, ಆ ನ್ಯಾಯಾಲಯ ಕೊಡುವಂಥ ತೀರ್ಪಿಗೆ ಅನುಗುಣವಾಗಿ ಅವರಿಗೆ ಯಾವುದೇ ಹಕ್ಕು ಸಿಗುವುದಿಲ್ಲ. ತಗೊಂಡ ವ್ಯಕ್ತಿಗಾಗಲಿ ಅಥವಾ ಕೊಟ್ಟ ವ್ಯಕ್ತಿಗಾಗಲಿ ಯಾವುದೇ ಒಂದು ಹಕ್ಕು ಬಾಧ್ಯತೆ ಇರುವುದಿಲ್ಲ ಅಂಥೇಳಿ ಈ ಒಂದು ಪರಭಾರೆ ನಿಷೇಧ ಒಂದು ನಿಯಮ ಈ ಹೇಳ್ತದೆ. ಸೊ ಈ ರೀತಿ ಇಲ್ಲಿ ಈ ಒಂದು karnataka ಭೂ ಕಬಳಿಕೆ ನಿಷೇಧ ಅಧಿನಿಯಮ 2021 ಈ ಒಂದು ವಿವರವನ್ನು ಕೊಡ್ತದೆ. ಸೊ ಇದಿಷ್ಟು karnataka ಭೂ ಕಬಳಿಕೆ ನಿಷೇಧ ಅಧಿನಿಯಮ ಹೇಳ್ತಾ ಇರೋ ವಿಷಯ. ಧನ್ಯವಾದಗಳು.